ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Shivapriya School of Dance presents Natya Vaibhava a grand celebration of culture party ಮತ್ತು ಶಿವಪ್ರಿಯ ಸ್ಕೂಲ್ ಆಫ್ dance ರವರ ಮೂವತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಎಡಿಎ ರಂಗಮಂದಿರ, ಜೆಸಿ ರೋಡ್, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಿವಪ್ರಿಯ ಸಂಸ್ಥಾಪಕ ನಿರ್ದೇಶಕರಾಗಿ ಮೂರು ದಶಕಗಳು ಪ್ರತಿಯೊಬ್ಬ ಪೋಷಕರು, ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಮತ್ತು ಬೆಂಬಲದೊಂದಿಗೆ ಶಿವಪ್ರಿಯ ವರ್ಗ ಇಂದು ಸಂತೋಷಗೊಂಡಿದೆ. ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮಗಳು ಮತ್ತು ಉನ್ನತ ಮಟ್ಟದ ನೃತ್ಯ ಕಾರ್ಯಕ್ರಮಗಳಲ್ಲಿ ವಿದೇಶಕ್ಕೆ ಹೋಗುವ ಹಲವಾರು ತಂಡಗಳೊಂದಿಗೆ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ದೇವೆ. ನಮ್ಮ ನಿರ್ಮಾಣಗಳು ಮತ್ತು ಥೀಮ್ಗಳು ಇಲ್ಲಿಯವರೆಗೆ ಎಲ್ಲೆಡೆ ಸ್ಟ್ಯಾಂಡಿಂಗ್ ಓವೇಶನ್ಗಳನ್ನ ಸ್ವೀಕರಿಸಿದೆ. ನಿಮ್ಮ ನಿಸ್ವಾರ್ಥ ಬೆಂಬಲದಿಂದ ನಾವು ಇಂದು ಈ ಮೈಲಿಗಲ್ಲನ್ನ ಸಾಧಿಸಿದ್ದೇವೆ ಎಂದು ಡಾಕ್ಟರ್ ಸಂಜಯ್ ಶಾಂತಾರಾಮ್, ಕಲಾತ್ಮಕ ನಿರ್ದೇಶಕ, ಶಿವಪ್ರಿಯ ಸ್ಕೂಲ್ ಆಫ್ dance ಸಂಸ್ಥಾಪಕರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರದೀಪ್ ಕುಮಾರ್, ಡಾಕ್ಟರ್ ಪ್ರಿ ಶ್ರೀನಿವಾಸ್ ರಾಜು, ಶ್ರೀ ಪ್ರವೀಣ್ ಡಿ ರಾವ್ ಹಾಗೂ ಗುರು ಶ್ರೀಮತಿ ರತ್ನಾಪ್ರಿಯಾ ಶ್ರೀಧರನ್, ಶ್ರೀಮತಿ ಶೋಭಾ ಟಿಆರ್ ಹಾಗೂ ಇನ್ನು ಹಲವಾರು ನಾಟ್ಯ ಕಲಾವಿದರು ಹಾಗೂ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸದ್ಗುರುಭ್ಯೋ ನಮಃ. ಶಿವಪ್ರಿಯರಾದ ಡಾಕ್ಟರ್ ಸಂಜಯ್ ಶಾಂತಾರಾಮ್ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲು ಕೋರುತ್ತಾ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ಕಲ್ಪಾಂತ ದಹನೋಪಮ ಅನುಜ್ಞಾಂ ದಾತುಮರ್ಹಸಿ ಬೃಹತ್ ಶರೀರವುಳ್ಳ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಮಹನೀಯರೆಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ಬಂದು ರಂಗದ ಮುಂದೆ ಆಸೀನರಾಗಬೇಕು ಎಂದು ಕೋರಿಕೊಳ್ಳುತ್ತಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೆಲವೇ ಶಿಷ್ಯರೊಂದಿಗೆ ಆರಂಭಗೊಂಡಂತಹ ಈ ಸಂಸ್ಥೆ ಇಂದು ಬೃಹದಾಕಾರವಾಗಿ ಬೆಳೆದು ದೊಡ್ಡ ಆಲದ ಮರದ ಹಾಗೆ ನಿಂತು ಅದೆಷ್ಟೋ ವಿದ್ಯಾರ್ಥಿಗಳಿಗೆ, ನೃತ್ಯಾಸಕ್ತರಿಗೆ ವಿದ್ಯಾದಾನವನ್ನ ಮಾಡುತ್ತಾ ಬರುತ್ತಿದೆ. ಸ್ಫೂರ್ತಿಯ ಚಿಲುಮೆಯನ್ನ ನಿರಂತರವಾಗಿ ಹರಿಸುತ್ತಾ ಮೂರು ದಶಕಗಳಿದು ಮೀರಿದ ಕಲೆಯ ಸೇವೆಗೆ ಪ್ರಪಂಚದಾದ್ಯಂತ ಮನ್ನಣೆಯನ್ನು ಪಡೆಯುತ್ತಿದೆ. ಈ ಸಂಸ್ಥೆಯ ಅನೇಕಾನೇಕ ವಿದ್ಯಾರ್ಥಿಗಳು ತಮ್ಮ ಗೆಜ್ಜೆ ಪೂಜೆಯನ್ನು ಮುಗಿಸಿ, ರಂಗಪ್ರವೇಶವನ್ನು ಮುಗಿಸಿ, ಅವರೇ ಸ್ವತಃ ಶಿಕ್ಷಕರಾಗಿ ಇಂದು ಈ ಒಂದು ಸಂಸ್ಥೆಗೆ ಕಿರೀಟಪ್ರಾಯದಂತೆ ಕೆಲಸ ಮಾಡುತ್ತಿದ್ದಾರೆ. ಹಿಂದಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮೆಲ್ಲರನ್ನ ಬಿಟ್ಟು ಅಗಲಿದ್ದು, ಅಂತಹ ಗ್ರೇಸ್ಫುಲ್ ಅಂತ ಏನ್ ಹೇಳ್ತೇವೆ ಆ ತರದ ಒಂದು ರಾಜಕಾರಣಿಗಳು ಈ ದೇಶದ ಏಳಿಗೆಗೆ ಅವಶ್ಯಕ. ಅವರು ನಮ್ಮನ್ನ ಅಗಲಿರುವುದು ಬಹಳ ದುಃಖಕರ ಸಂಗತಿ. ಹಾಗಾಗಿ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಅವರ ಸಾವಿಗೆ ಮೌನಾಚರಣೆಯನ್ನ ಆಚರಿಸಿ ಅವರಿಗೆ ನಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿ ತದನಂತರ ಈ ಕಾರ್ಯಕ್ರಮವನ್ನ ಮುಂದುವರಿಸೋಣ. ವಿನಾಯಕ ಜಗತ್ತಿನ ಅಧಿಪತಿ, ಮೊದಲ ಪೂಜೆಗೆ ಅರ್ಹನು ಇವನೇ. ನೀನೇ ವಾಕ್ ರೂಪನು, ನೀನೇ ಚಿನ್ಮಯ ರೂಪನು, ನೀನೇ ಆನಂದ ರೂಪನು. ಪಂಚಭೂತಗಳಾದ ಅಗ್ನಿ, ವಾಯು, ಜಲ, ಭೂಮಿ, ಆಕಾಶಗಳಲ್ಲಿ ಇರುವವನು, ಮೂಲಾಧಾರದಲ್ಲಿ ಸ್ಥಿತನಾಗಿರುವವನು, ಯೋಗಿಗಳಿಂದ ಧ್ಯಾನಿಸಲ್ಪಡುವವನು ಎಂದು ಇಲ್ಲಿ ವರ್ಣಿಸಲಾಗಿದೆ.
ಪ್ರಣಮಾಮಿ ಶ್ರೀ ಸಿದ್ಧ ಪ್ರಣಮಾಮಿ ಶ್ರೀ ಸಿದ್ಧಿವಿನಾಯಕ.
ಈ ನೃತ್ಯವನ್ನ ಮಾಡುವ ಮಕ್ಕಳು ಕುಮಾರಿ Trishala, Aadya Sudhir, Saanvi P, Charvi P, Hemani P, Lashika S, Prithvi Dhanvantri Dhanvantri, Monika R, Sai Prarthana, Pratyusha V H, Naksha Lokesh ಹಾಗೂ Saanvi C. Please welcome them with a big round of applause.
ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನರೂಪ ಮಹ
ಈ ನೃತ್ಯವನ್ನ ನಿಮಗಾಗಿ ತರ್ತಾ ಇದ್ದಾರೆ Aadya Satish, Aadya M Bharadwaj, Aadya Char, Deeksha M Bharadwaj, Dimpana S Gowda, Harshika Santosh, Dhanya S, Dhriti R, Geervani Murthy, Nuhana S Gowda, Parvathi, Pranathi Pradeep, Rashi R Gowda, Rohini H, Sanaya Shah ಹಾಗೂ ತಾರಕ್ ಎಸ್ ಗೌಡ. ಸ್ಫೂರ್ತಿ ವಿ ಹಾಗೂ Veeksha S V. Please welcome them with a big round of applause.
ವೃಂದಾವನದಲ್ಲಿ ರಾಧೆ ಮುಂತಾದ ಗೋಪಿಕೆಯರೆಲ್ಲರೂ ಮೈದೂಗುತ್ತಿದ್ದರೆ ಆಕಾಶದಲ್ಲಿ ಇದ್ದಂತಹ ಅಪ್ಸರೆಯ ಅಪ್ಸರೆಯರು ಕೂಡ ತಲೆ ತೂಗುತ್ತಿದ್ದರಂತೆ ಅವನ ವೇಣು ನಾದಕ್ಕೆ.
ಆಗ ಗೊತ್ತಾಗತ್ತೆ. ಹಾಗಾಗಿ ಅಲ್ಲಿಂದ ಕಲೆಗೆ ಇಷ್ಟು ಪ್ರಾಮುಖ್ಯತೆಯನ್ನ ಕೊಟ್ಟು ತಮ್ಮ ಡಾಕ್ಟರ್ ಸಂಜಯ್ ಶಾಂತಾರಾಮ್ ಅವರ ಒಡಗೂಡಿ ಅವರ ವಿದ್ಯಾರ್ಥಿ ವಲಯವರು ಬಹಳ ಮುಖ್ಯ ಪಾತ್ರವನ್ನ ವಹಿಸಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು. ಹಾಗೆಯೇ ಡಾಕ್ಟರ್ ಸಂಜಯ್ ಶಾಂತಾರಾಮ್ ಅವರ ಮಾತೃಶ್ರೀಯಾದಂತಹ ಶ್ರೀಮತಿ ಸ್ವರ್ಣಲತಾ ಅವರು ರಂಗಕ್ಕೆ ಬರಬೇಕು ಎಂದು ಆಹ್ವಾನಿಸುತ್ತಿದ್ದೇವೆ. ಅನೇಕಾನೇಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಗುರು ಕೃಪೆ ಶಿವಪ್ರಿಯ ಸಂಸ್ಥೆಯ ಮೇಲೆ ಹಾಗೂ ಅದರ ರೂವಾರಿಗಳಾದಂತಹ ಎಲ್ಲ ಪದಾಧಿ ಸದಾಕಾಲ ಇರಲಿ ಎಂದು ಗುರುಗಳಲ್ಲಿ ವಿನಂತಿಸುತ್ತಿದ್ದೇವೆ. ಇಂದಿನ ಕಾರ್ಯಕ್ರಮಕ್ಕೆ ಧನ್ಯವಾದಗಳು ನಾಗರಾಜ್ ಮರಿಹೊನ್ನಯ್ಯ ಅವರಿಗೆ. ಹಾಗೆಯೇ ಈ ಎಲ್ಲ ಮಕ್ಕಳಿಗೆ ಪ್ರಸಾದನವನ್ನು ಮಾಡಿದಂತಹ ಧನ್ಯವಾದ. ಆ ಮಗು ಎಷ್ಟು ಮುದ್ದಾಗಿ ಕಾಣುತ್ತೆ. ಗುರುಗಳ ಆಶೀರ್ವಾದ ಈ ಮಕ್ಕಳ.
ಮೃದಂಗವನ್ನು ಸಹ ನುಡ್ಸೋಕೆ ಆರಂಭ ಮಾಡಿದ್ದಾನೆ ಕೌಶಿಕ್ ಗಂಗರಾಜು. ಜೊತೆ ಶಿವಪ್ರಿಯ ಸಂಸ್ಥೆಗೆ ಒಂದು ರೈಟ್ ಹ್ಯಾಂಡ್ ಅಂತ ಹೇಳ್ಬೋದು ಶ್ರೀಯುತ ಕಾರ್ತಿಕ್ ನಾಗರಾಜ್ ಕಾರ್ತಿಕ್ ಅವರು. ಅವರಿಗೆ ಈ ಒಂದು ಸನ್ಮಾನವನ್ನ ಗುರುಗಳು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನನ್ನ ಶಿಷ್ಯೆ ಕೂಡ, she is also a dancer, but she will come back. Her daughter also is my student. ಇದು ಯಾವ ಅವರ ಮಗಳು ನನಗೆ ಸ್ಟೂಡೆಂಟ್ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಿಲ್ಲ.
ಶಿಷ್ಯನ ಕಡೆಯಿಂದ ಗುರುವಿಗೆ ಗೌರವ ಸಮರ್ಪಣೆ. ಗುರು ಕಾರುಣ್ಯ ಸದಾಕಾಲ ಎಲ್ಲರ ಮೇಲೆ ಇದೇ ರೀತಿಯಲ್ಲಿ ಇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
Shekhar Rajendran has been my student from nineteen ninety eight. He's with me from nineteen ninety eight. ಬಹಳಷ್ಟು ದೇಶಗಳಿಗೆ ನನ್ನ ಜೊತೆ ಬಂದು ನನಗೆ ಸಹಾಯವನ್ನು ಮಾಡಿ, he has been a part of all my productions in the U S, Australia, Bahrain, Doha, many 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 countries. So nineteen ninety ಏಯ್ಟಿಂದ ಇದ್ದಾನೆ ಅಂದರೆ ನೀವು ಯೋಚನೆ ಮಾಡ್ಬೋದು ಎಷ್ಟು ವರ್ಷಗಳ ಬಾಂಧವ್ಯ ಇದು ಅಂತ. Thank you, Shekhar, for this wonderful gesture. Thank you so much. God.
The most important person for Shivapriya is Sanjay's mother, Srimati Swarnalata. But for her upbringing and nurturing and making sure that her son takes this path, which is which has been his calling, I think we wouldn't have been seeing such a lovely day today. So thanks to his mother for always being there for him.
ಎಲ್ರಿಗೂ ನಮಸ್ಕಾರ. ಪೂಜ್ಯ ಸ್ವಾಮೀಜಿಗಳ ಪಾದಗಳಿಗೆ ನಮಿಸುತ್ತಾ, ಆ, ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಇಲ್ಲಿ ಇರುವಂತಹ ಎಲ್ಲ ಪೋಷಕರೇ ಮತ್ತು ಆಗಮಿಸಿರುವಂತಹ ಎಲ್ಲ ಮಕ್ಕಳೇ ಹಾಗೂ ಶಿವಪ್ರಿಯ ಶಾಲೆಯ ಎಲ್ಲ ವಿದ್ಯಾರ್ಥಿಗಳೇ, ನಾವು ನನಗೇನು ಅಡ್ಮಿನಿಸ್ಟ್ರೇಟಿವ್ ಫಂಕ್ಷನ್ಸ್ನ ಅಟೆಂಡ್ ಮಾಡಿ ರೂಢಿ. ಈ ಥರದ್ದು ಫಂಕ್ಷನ್ಸು ಬಹಳ ಅಪರೂಪ. ಪ್ರಾಬಬಲಿ ಇದೇ ನನ್ನ ಮೊದಲನೇ ಫಂಕ್ಷನ್ ಅನಿಸುತ್ತೆ. ನನಗೆ ನನ್ನ ಕುಟುಂಬದವರು ಹೇಳಿದ್ರು, ನೀನು ರೆಗ್ಯುಲರ್ ಆಗಿ ಅಟೆಂಡ್ ಮಾಡೋ ಪ್ರೋಗ್ರಾಮ್ಸ್ಗಿಂತ ಇದು ಭಾಳ ವಿಭಿನ್ನವಾಗಿರುತ್ತೆ, ನೀನು ಹೋಗಲೇಬೇಕು ಅಂತ.
ಅಪಾರ ಕರುಣಾ ಸಿಂಧುಂ ಜ್ಞಾನದಾಂ ಶಾಂತರೂಪಿಣಂ ಶ್ರೀ ಚಂದ್ರಶೇಖರೇಂದ್ರ ಗುರು ಪ್ರಣಮಾಮಿ ಮುದಾನ್ವಹಂ. ಶಿವಪ್ರಿಯ, ಶಿವನಿಗೆ ಪ್ರಿಯ ಆಗಿರುವಂತಹದ್ದು ಅಥವಾ ಪ್ರಿಯವನ್ನೇ ಶಿವನನ್ನಾಗಿ ಮಾಡಿರುವಂತಹದ್ದು ಅರ್ಥ ಆಗದ ಸಂದರ್ಭ.
ಈ ಸಂದರ್ಭದಲ್ಲಿ ಇಂತಹ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಮುಂದುವರಿಸುವಂತಹ ಅಥವಾ ಬೆಳೆಸಬೇಕು, ಮುಂದಿನ ಪೀಳಿಗೆಗೆ ಭಾರತೀಯ ಸಂಪ್ರದಾಯ ಸಂಸ್ಕೃತಿಯನ್ನ ಕೊಡಬೇಕು ಅನ್ನುವಂತಹ ಉದ್ದೇಶದಿಂದ ಮೂವತ್ತೈದು ವರ್ಷಗಳ ಹಿಂದೆ ಸಂಸ್ಥಾಪನೆಯಾದಂತಹ ಶಿವಪ್ರಿಯ ಅನ್ನುವಂತಹ ಈ ಒಂದು ಭಾರತೀಯ ಸಂಸ್ಕೃತಿಯ ಕಲಾಚಾರದ ಪರಂಪರೆಯ ಕೇಂದ್ರ ಅಂತ ಹೇಳಕ್ ಇಷ್ಟಪಡ್ತೀವಿ ಹೊರತು ಅದು ಯಾವುದೋ ಒಂದು ನಾಟ್ಯ ಶಾಲೆ ಅಥವಾ ನಾಟ್ಯವನ್ನ ಹೇಳ್ಕೊಡ್ತಕ್ಕಂತಹ ಕೇಂದ್ರ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಇದು ನಮ್ಮ ಭಾರತೀಯ ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ ಮುಂದುವರಿಸುವಂತಹ ಒಂದು ಶ್ರದ್ಧಾ ಕೇಂದ್ರ, ಭಕ್ತಿ ಕೇಂದ್ರ, ಆಧ್ಯಾತ್ಮ ಕೇಂದ್ರ.
ಕರೆ ಮಾಡಿದ ಮೂರು ಗಂಟೆನಲ್ಲಿ ಒಂದು ಕಾಸ್ಟ್ಯೂಮ್ ರೆಡಿ ಮಾಡಿ.
ಗರೆ ಸಗರೆ ಅರೆ ಪ ನಿ ಪ ಸ ನಿ ಸರಿ ಗ ನಿ ಸರಿ ಗ ನಿ ಸರಿ ಗ ಪ ನಿ ಸರಿ ಪ ನಿ ಸರಿ ಪ ಸುತ ನೀನೆ ಮಹಿಷೂರು ಪಾಲಕರ ವಿಕಟ ವಿನಾಯಕ ನಿವಾರಣ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.